ವೇದಿಕೆ ಮೇಲಿರುವಂಥ ಪರಮ ಪೂಜ್ಯರಿಗೆ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲ ಜನತೆಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬಹಳಷ್ಟು ದೊಡ್ಡ ದೊಡ್ಡ ಕಲಾವಿದರಿದ್ದೀರಿ, ಹಿರಿಯ ಕಲಾವಿದರಿದ್ದೀರಿ. ನಿಮ್ಮೆಲ್ಲರ ಸಮ್ಮುಖದೊಳಗ ಈ ರೀತಿ ಒಂದು ಸನ್ಮಾನ ಸಿಗ್ತಿರೋದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಆ ಕಲಾ ಸರಸ್ವತಿಗೆ ಈ ಸನ್ಮಾನದ ಗೌರವವನ್ನ ಸಮರ್ಪಿಸ್ತೀನಿ. ಇದಕ್ಕೆ ಏನ್ ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ ನನಗ. ಧನ್ಯವಾದ ಬಿಟ್ಟು ಮತ್ತೇನು ನನ್ನ ಬಾಯಲ್ಲಿ ಬರಾತಿಲ್ಲ. ಒಂದು ಅಷ್ಟೇ ಹೇಳೋದಪ್ಪ ಅಂತಂದ್ರ, ಅವಾಗಿಂದ ಒಂದಿಷ್ಟು ಭಜನಾ ಪದಗಳು, ಕೆಲವೊಂದಿಷ್ಟು ಪದ್ಯಗಳನ್ನ ಹಾಡಿದ್ದು ಕೇಳಿದ್ವಿ. ನಿಮ್ಮೆಲ್ಲರ ಕಲೆ ಮುಂದೆ ನಮ್ಮ ಕಲೆ ಏನೂ ಅಲ್ಲ. ಇವತ್ತಿನ ದಿನಕ್ಕೊಂದು ಸೋಷಿಯಲ್ ಮೀಡಿಯಾ ಅನ್ನೋದು ಬಂದೈತಿ. ನಮಗ್ ಗೊತ್ತಿರುವಂತ ಇಷ್ಟೇ ಇಷ್ಟು ಕಲೆನ ಅದನ್ನ ಸ್ವಲ್ಪ ಮಸಾಲೆ ಹಾಕಿ, ಅವ್ರು ಹೇಳ್ದಂಗೆ ಸ್ವಲ್ಪ ಗುಳಿಗೆ ಮೇಲೆ ಸ್ವಲ್ಪ ಸ್ವೀಟ್ ಹಚ್ಚಿ ಕೊಡಾತೀವಿ ಅಷ್ಟೇ. ಅದು ಈಗಿನ ಯುವಕರಿಗೆ ತಲುಪಾಗ್ತತಿ ಅನ್ನೋದಷ್ಟೇ. ನೀವೇನ್ ಅವ್ರು ಹೇಳಿದ್ರಲ್ಲ, ಅಜ್ಜಾರು ಮಾಡಿದ ಪ್ರವಚನಗಳು ಇವತ್ತಿಗೆ ಅವ್ರ ರದ್ದಿ ಓದ್ದಂಗ ಐತಂತ, ನೀವೇನು ಪದಗಳನ್ನ ಹಾಡಿರಿ, ನೀವೇನ್ ಬಿತ್ತಿ ಹೋಗಿರಿ ನಮ್ಮ ಹಿರಿಯರ ಕಾಲಕ್ಕ, ಅದನ್ನ ತಗೊಂಡು ಇವತ್ತಿನ ದಿನಮಾನದ ಬಣ್ಣ ಹಚ್ಚಿ ನಾವು ಇವತ್ತು ಹುಡುಗರಿಗೆ ಕೊಡಾತೀವಿ ಅಷ್ಟೇ ರೀ. ಅಂದ್ರೆ ಏನಾಗ್ಬಿಟ್ಟೈತಿಪ್ಪ ಅಂದ್ರೆ, ಕಾಮಿಡಿ ಮಾಡ್ತೀನಿ ಅಥವಾ ಡಬಲ್ ಮೀನಿಂಗ್ ಹೇಳಿ ಜನರನ್ನ ನಗಸ್ತೀನಿ ಅಂತೇಳಿ ಕೆಟ್ಟ ಕೆಟ್ಟದನ್ನ ಕೊಡ್ಕೋತ ಹೊಂಟು ಬಿಟ್ಟಾರ. ಕೆಲವೊಂದ್ ಹೆಂಗ್ ಆಗ್ಬಿಟ್ಟಂದ್ರೆ, ಬಹಳ ಮಂದಿ ಹೆಣ್ಮಕ್ಳು ಹೇಳ್ತಿರ್ತಾರ, ನಮ್ಮ ಮಕ್ಳ ಕೈಯಾಗ ಮೊಬೈಲ್ ಕೊಡ್ಲಿಕ್ಕೆ ಊಟನ ಮಾಡಂಗಿಲ್ರಿ ಅವು ಅಂತೇಳಿ. ಅಷ್ಟ್ರ ಮಟ್ಟಿಗೆ ನಾವು ಅಡಿಕ್ಟ್ ಮಾಡ್ಬಿಟ್ಟಿವಿ. ಅವ್ರ ಕೈಯಿಂದ ಮೊಬೈಲ್ ಕಸ್ಕೊಳ್ಳೋ ಕೆಪಾಸಿಟಿ ಅಂದ್ರೆ ನಮಗಿಲ್ಲ. ಮೊಬೈಲ್ ಇರ್ಲಿ, ಅಟ್ಲೀಸ್ಟ್ ಆ ಟೈಮಿಗೆ ನೋಡುವಂತ ವಿಷಯ ಆದ್ರೂ ಒಳ್ಳೇದು ಕೊಡೋಣ ಅನ್ನೋ ಕಾರಣಕ್ಕ ಒಂದಿಷ್ಟು ವಿಷಯಗಳನ್ನ ಇಟ್ಕೊಂಡು ವಿಡಿಯೋ ಮಾಡಕ್ ಶುರು ಮಾಡಿದ್ರು ಅಷ್ಟೇ ನಾವು. ಅದು ನೀವೆಲ್ಲರಿಗೂ ತಲುಪಿ ಇವತ್ತು ಸನ್ಮಾನದ ಇಲ್ಲಿವರೆಗೂ ಬಂದೈತಿ ಅನ್ನೋದನ್ನ ನಮ್ಗ ದೊಡ್ಡ ವಿಚಾರ. ಪರಮ ಪೂಜ್ಯರ ಹತ್ರ ಸನ್ಮಾನ ಸ್ವೀಕರಿಸಿದ್ದು, ನಮ್ಮನ್ನು ಗುರುತಿಸಿ ಇಲ್ಲಿ ಕರೆದಿದ್ದಕ್ಕ ಮಾಂತಯ್ಯ ಸ್ವಾಮಿಗಳಿಗೂ ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತೀನಿ. ಇಲ್ಲಿ ನೆರೆದಿರುವಂತ ಎಲ್ಲಾ ಜನತೆಗೂ, ಪರಮ ಪೂಜ್ಯರಿಗೂ ಪಾದಗಳಿಗೂ ಹಣೆ ಹಚ್ಚಿ ನಮಸ್ಕರಿಸ್ತೀನಿ. ಇದೇ ರೀತಿ ಕಲಾವಿದರಿಗೆ ಪ್ರೋತ್ಸಾಹ ಇದ್ರ ಇನ್ನೂ ಬಹಳಷ್ಟು ಜನ ಕಲಾವಿದರು ಬರ್ತಾರ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅಷ್ಟೇ.